ಸಿದ್ದರಾಮಯ್ಯನವರ ಪ್ರಾಸಿಕ್ಯೂಷನ್ ವಿಚಾರಕ್ಕೆ ರಾಜ್ಯಪಾಲರ ಅನುಮತಿ ಕೊಟ್ಟಿದ್ದಾರೆ, ಉಳಿದ ಪ್ರಕರಣಕ್ಕೆ ಅನುಮತಿ ಕೊಟ್ಟಿಲ್ಲ. ನಾವು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಅಭಿವೃದ್ಧಿ ಮಾಡ್ತಾ ಇದೀವಿ, ರಾಜ್ಯದಲ್ಲಿ ನೂರ ಮೂವತ್ತೈದು ಜನ ಶಾಸಕರಿದ್ದಾರೆ. ಇವೆಲ್ಲದರ ನಡುವೆಯೂ ಕೂಡ ಅವರು ದ್ವೇಷದ ರಾಜಕಾರಣ ಮಾಡ್ತಿದ್ದಾರೆ.
ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸುಬ್ರಹ್ಮಣ್ಯಂ ಸ್ವಾಮಿ ಜಯಲಲಿತಾ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ದಾರೆ.
ಹೌದು.
ಚಿನ್ನಾರೆಡ್ಡಿ ಅವರು ಆವಾಗ ರಾಜ್ಯಪಾಲರಾಗಿದ್ದರು, ಅನುಮತಿ ಕೊಟ್ಟರು. ಆವಾಗ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದದ್ದು ಯಾವ ಸರ್ಕಾರ?
ಕಾಂಗ್ರೆಸ್.
ಕಾಂಗ್ರೆಸ್. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮಹಾರಾಷ್ಟ್ರದಲ್ಲಿ ಎ ಆರ್ ಅಂತುಲೆ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಮೊದಲು ಅನುಮತಿ ನಿರಾಕರಿಸ್ತಾರೆ, ಆ ನಂತರ ಕೊಡ್ತಾರೆ. ಆವಾಗ ಕೇಂದ್ರದಲ್ಲಿದ್ದ ಸರ್ಕಾರ ಯಾವುದು?
ಕಾಂಗ್ರೆಸ್.
ಕಾಂಗ್ರೆಸ್. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬಿಹಾರದಲ್ಲಿ ಇವಾಗ ಇವರು ಪಾರ್ಟ್ನರ್ ಆಗಿದ್ದಾರಲ್ಲ ಲಾಲೂ ಪ್ರಸಾದ್ ಯಾದವ್ ಮತ್ತೆ ಜಗನ್ನಾಥ್ ಮಿಶ್ರಾ ಇವರು ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ರಾಜ್ಯಪಾಲರು. ಆವಾಗ ಕೇಂದ್ರದಲ್ಲಿ ಸರ್ಕಾರ ಇದ್ದಿದ್ದು ಯಾರು?
ಸಮ್ಮಿಶ್ರ
ಕಾಂಗ್ರೆಸ್.
ಕಾಂಗ್ರೆಸ್.
ಆಯ್ತಾ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮಧ್ಯಪ್ರದೇಶದಲ್ಲಿ ಇಬ್ಬರು ಸಚಿವರಿಗೆ ಆವಾಗ ಗವರ್ನರ್ ಆಗಿದ್ದು ಬಾಯಿ ಠಾಕೂರ್ ಅಂತ ಅವರು ಅನುಮತಿ ನೀಡ್ತಾರೆ. ಆವಾಗ ಅಧಿಕಾರದಲ್ಲಿದ್ದಿದ್ದು ಯಾರು ಕೇಂದ್ರದಲ್ಲಿ? ಕಾಂಗ್ರೆಸ್. ಆಯ್ತಾ. ಅದಾದ ನಂತರ ಅದು ಸುಪ್ರೀಂ ಕೋರ್ಟಿಗೆ ಹೋಗ ಹೋಗ್ತಾರೆ. ಇದೇ ಮಧ್ಯಪ್ರದೇಶದ ಕೇಸನ್ನೇ ಹಲವು ಬಾರಿ ಉಲ್ಲೇಖ ಮಾಡ್ತಾರಲ್ಲ ಇವರು, ಮಧ್ಯಪ್ರದೇಶದ ಕೇಸಲ್ಲೇ ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿದ್ದ ನಮ್ಮ ಕರ್ನಾಟಕದ ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗಡೆಯವರ ಪೀಠ ಹೇಳುತ್ತೆ, ಕೊಡಲಿಕ್ಕೆ ಅವಕಾಶ ಇದೆ ಹಾಗೂ ಅದನ್ನು ಪ್ರಶ್ನಿಸುವಂಥ ಅಧಿಕಾರ ಇಲ್ಲ ಇವರಿಗೆ, ಯಾರಿಗೆ? ರಾಜ್ಯಪಾಲರಿಗೆ ವಿವೇಚನಾಧಿಕಾರವನ್ನು ಸಂಸ್ ಸಂವಿಧಾನವೇ ಕೊಟ್ಟಿದೆ. ಎರಡು ರೀತಿಯ ವಿವೇಚನಾಧಿಕಾರವನ್ನು ಕೊಡಲಾಗಿದೆ, ಒಂದು ಕಾನ್ಸ್ಟಿಟ್ಯೂಷನಲ್ಲು, ಇನ್ನೊಂದು ಸಿಚುವೇಶನಲ್ ಅಂತ. ಅದರಲ್ಲೇ ಇದೆ ಸಿಚುವೇಶನಲ್, ಸಂದರ್ಭಾನುಸಾರ ತೆಗೆದುಕೊಳ್ಳುವಂತ ವಿವೇಚನಾಧಿಕಾರ.
ಅವ್ರ ಪ್ರಶ್ನೆ ಇರೋದು ರತನ್ ರಮೇಶ್ ಅವರೇ, ಈ ಸಂವಿಧಾನ ಮತ್ತು ಅವರ ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರಲ್ಲಿ ಅವ ಪ್ರಕರಣದಲ್ಲಿ ವಿವೇಚನೆಯನ್ನು ಬಳಸ್ತಾರೆ.
ಇವಾಗ
ಕುಮಾರಸ್ವಾಮಿ, ಶಶಿಕಲಾ ಜೊಲ್ಲೆ, ಜನಾರ್ದನ್ ರೆಡ್ಡಿ ಅವರ ಪ್ರಕರಣದಲ್ಲಿ, ಮುರುಗೇಶ್ ನಿರಾಣಿ ಅವರ ಪ್ರಕರಣದಲ್ಲಿ ರಾಜ್ಯಪಾಲರ ವಿವೇಚನೆ ಎಲ್ಲಿ ಹೋಗಿದೆ, ಅಲ್ಲಿ ಅಧಿಕಾರ ಇಲ್ಲವಾ ಅನ್ನೋ ಪ್ರಶ್ನೆ ಸಹಜವಾಗಿ ದರ್ಶನ್ ಅವರು ಕೇಳ್ತಾರೆ.
ಇವಾಗ ಒಂದು ವರ್ಷದ ಹಿಂದೆ ಪ್ರದೀಪ್ ಅನ್ನೋರು ಕೊಟ್ಟಿರುವಂತ ದೂರು, ಅದಾದ ನಂತರ ಇವರು ಯಾರು ಸ್ನೇಹಮಯಿ ಕೃಷ್ಣ ಅಂತ ಅವರೊಬ್ರು ಕೊಡ್ತಾರೆ, ಇನ್ನೊಬ್ರು ಟಿ ಜೆ ಅಬ್ರಾಮ್ ಅವರು ಕೊಟ್ಟಿದ್ದಾರೆ.
ಓಕೆ,
ಸಿ ಎಂ ಸಿ ಎಂ ಮೇಲೆ ಒಂದು ಗುರುತರವಾದಂತ ಆರೋಪ ಬಂದಿದೆ.
ಕುಮಾರಸ್ವಾಮಿ ಅವರ ಮೇಲೂ ಗುರುತರ ಆರೋಪ
ಕೇಳಿ ಸಿ ಎಂ ಇವಾಗ ನಾವು will restrict to this first.
ಏ
ಕೇಳಿ ನಿಮ್ಮ ವಿಷಯಕ್ಕೆ ಬರ್ತೀನಿ ಸರ್, ನಿಮ್ಮ ವಿಷಯಕ್ಕೆ ಬರ್ತೀನಿ ಆಯ್ತಾ.
ಸಾಧ್ಯ ಆಗುತ್ತೆ
ಬಂತು ಆಯ್ತಾ. ನೋಡಿ, ಇವರ ಬಗ್ಗೆ ವಿಚಾರಣೆ ಆಗ್ಬೇಕಂತ ಹೇಳಿದ್ರೆ ಯಾರೂನು ತಗೊಳ್ತಾ ಇಲ್ಲ ವಿಚಾರಣೆಯನ್ನ. ನೀವು ವಿಚಾರಣೆ ಇವಾಗ ಅದಕ್ಕೆ ಅವ್ರಿಗೆ ಸುಪ್ರೀಂ ಯಾರಿದ್ದಾರೆ ಇವಾಗ?
ರಾಜ್ಯಪಾಲರು.
ರಾಜ್ಯಪಾಲರು ರಾಜ್ಯಪಾಲರಿಗೆ ಹೇಳ್ತಾರೆ, ನೋಡಿ ಸರ್, ಇದು ಬೇರೆ ಯಾರು ಇದಕ್ಕೆ ವಿಚಾರಣೆಗೆ ತೆಗೆದುಕೊಳ್ತಾ ಇಲ್ಲ, ನೀವು ತೆಗೆದುಕೊಂಡು ಒಂದು ವಿಚಾರಣೆಗೆ ಅನುಮತಿ ಕೊಡಿ ಅಂತ ಹೇಳಿದರು. ಆಯ್ತು, ಇವರೆಲ್ಲವನ್ನ ಕೂಲಂಕುಷವಾಗಿ ನೋಡಿದ ನಂತರ ಕಾನೂನು ಹಾಗೂ ಟೆಕ್ನಿಕಲ್ ಎವಿಡೆನ್ಸು ಕಾನೂನು ತಜ್ಞರ ಹತ್ರ ಎಲ್ಲ ಕೇಳಿದ ನಂತರ ಕೊಟ್ಟಿದ್ದಾರೆ ಇವಾಗ. ಆಯ್ತಾ. ಕುಮಾರಸ್ವಾಮಿ ಅವರದ್ದು ಅದು ಆಲ್ರೆಡಿ ಹೈಕೋರ್ಟ್ ಅಲ್ಲಿ ಇರ್ಬೇಕು ಅನ್ಸುತ್ತೆ, ಯಾವುದೋ ಕೋರ್ಟ್ ಅಲ್ಲಿ
ಸುಪ್ರೀಂ ಸುಪ್ರೀಂ ಕೋರ್ಟೇ ಆದೇಶ ಮಾಡಿದೆ,
ಆಯ್ತಾ ಆಯ್ತಾ
ಆದೇಶ ಮಾಡಿರೋದು.
ಮೂರ್ ತಿಂಗಳ ಒಳಗಾಗಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಬೇಕು ಅಂತ.
ಆಯ್ತು. ಒಂದು. ಎರಡನೇದಾಗಿ ಉಳಿದ ಕೇಸ್ಗಳು ಇವ್ರದ್ದೇ ಸರ್ಕಾರ ಇದೆಯಲ್ಲ, ಇವ್ರು ಇವಾಗ ಮಾಡ್ಬೋದಲ್ಲ, ಯಾವುದು ತನಿಖೆನ ಮಾಡ್ಬೋದಲ್ಲ, ಯಾಕೆ ಒಂದೂವರೆ ವರ್ಷದಿಂದ ಮಾಡ್ತಾ
ತನಿಖೆ ಮುಗ್ದಿದೆ
ಸರ್,
ಇಲ್ಲ?
ಸ್ವಾಮಿ,
ಒಂದು.
ಪ್ರಾಸಿಕ್ಯೂಷನ್ಗೆ ಅನುಮತಿ ಬೇಕು ಅಂತ ಅವ್ರು
ಎರಡು,
ಸಂತೋಷ್ ಹೆಗಡೆ ಅವ್ರ ತನಿಖೆ ಮುಗ್ದಿದೆ.
ಹೇಳ್ತಿರೋದು. ಅಲ್ಲ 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 ಬರ್ತೀನಿ, ಆ ಪಾಯಿಂಟಿಗೆ ಬರ್ತೀನಿ
ಅವ್ರೇನ್ ಇವಾಗ ಸಿ ಅವ್ರೇನ್ ಇವಾಗ ಸಿ ಎಂ ಇದಾರ? ಯಾರು ಶಶಿಕಲಾ ಜೊಲ್ಲೆ ಆಗ್ಲಿ, ಅವ್ರೇನ್ ಮಿನಿಸ್ಟ್ರು ಅಲ್ಲ ಅಲ್ವಾ?
ಸರ್. ಸಾವಿರದ ಒಂಬೈ ಇರಿ ಇರಿ ನಾನು ನಾನು ಹೇಳ್ಬಿಡ್ತೀನಿ.
ಆಯ್ತಾ? ಒಂದು
ಸಾವಿರದ ಒಂಬೈನೂರ ಎಂಬತ್ತೆಂಟರ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ತಿದ್ದುಪಡಿಯನ್ನು ಮಾಡಲಾಗಿದೆ.
ಎಸ್,
ಒಬ್ಬ ಜನಪ್ರತಿನಿಧಿ ಅಧಿಕಾರದಲ್ಲಿ ಇರಲಿ ಅಥವಾ ಅಧಿಕಾರದಿಂದ ಮುಕ್ತಿಗೊಂಡಿರಲಿ, ಆತನ ವಿರುದ್ಧ ತನಿಖೆಯನ್ನ ಮಾಡಿಕೊಳ್ಬೇಕಾದರೆ ಪೂರ್ವಾನುಮತಿ ಅಗತ್ಯ ಅನ್ನುವಂಥದ್ದು ಆ ತಿದ್ದುಪಡಿಯ ಮೇಲ್ನೋಟದ ಸಂದೇಶ.
ಮುಕ್ತ ಇಲ್ಲಿ
ಹೀಗಾಗಿನೇ ಏನ್ ಮಾಡ್ತಿದ್ದಾರೆ, ಅನುಮತಿ ಬೇಕು ಅಂತ ಅವ್ರು ಕೇಳ್ತಿದ್ದಾರೆ.
ಗೊತ್ತಿಲ್ಲ, ಅದು ರಾಜ್ಯಪಾಲರ ವಿವೇಚನಾಧಿಕಾರಕ್ಕೆ ಬಿಟ್ಟಂತದ್ದು.
ಸರ್, ನಾನು ಅದೇ ಪ್ರಶ್ನೆ ಮಾಡ್ತಾ ಇದ್ದೀನಿ, ಆ ವಿವೇಚನೆ ಈ ಪ್ರಕರಣದಲ್ಲಿ ಯಾಕೆ ಬರ್ತಾ ಇಲ್ಲ ಅಂತ.
ರಾಜ್ಯ ಅದೇ ನನ್ ಕೇಳಿ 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 ರಾಜ್ಯಪಾಲರ ವಿವೇಚನಾಧಿಕಾರಕ್ಕೆ ಬಿಟ್ಟದ್ದು.
ಹ್ಮ್
ಅವರು ಕೂಲಂಕುಷವಾಗಿ ಅದ್ರ ಬಗ್ಗೆ ತನಿಖೆ ಮಾಡ್ತಿರ್ಬೋದು, ಆನಂತರ ತನಿಖೆ ಅಲ್ಲ ಅಂದ್ರೆ ಅದ್ರ ಬಗ್ಗೆ ಸ್ಟಡಿ ಮಾಡ್ತಾ ಇರ್ಬೋದು, ಎಲ್ಲ ಟೆಕ್ನಿಕಲ್ ಟೀಮ್ ಅಲ್ಲಿ ಕೇಳ್ತಾ ಇರ್ಬೋದು.
ಹ್ಮ್ ಆದ್ರೆ ಸಿದ್ದರಾಮಯ್ಯನವರ ಪ್ರಕರಣದಲ್ಲಿ ಒಂದೇ ದಿನ ತಿಳ್ಕೊಂಡ್ಬಿಡ್ತಾರೆ.
ಅದ್ರ ಅವ್ರ ಗೊತ್ತಿಲ್ಲ ನಮಗೆ ರಾಜ್ಯಪಾಲರ. ಆದ್ರೆ ಇದರಲ್ಲಿ
ಏಳು ವರ್ಷ ಆಗಿದೆ.
ಸಿದ್ದರಾಮಯ್ಯನವರ ಪ್ರಕರಣದಲ್ಲಿ ಏಕಾಏಕಿ ರಾತ್ರಿ ಶೋಕಾಸ್ ನೋಟಿಸ್ ಜಾರಿ ಆಗುತ್ತೆ.
ಇವರು ನೋ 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 ಒಂದು ವರ್ಷದ ಹಿಂದೆ, ಒಂದೂವರೆ ವರ್ಷ ಹಿಂದೆ ಬಂದಿರುವಂತದ್ದು ಅದು, ಆಯ್ತಾ?
ಹಾ ಹ್ಮ್
ಇವರು ಯಾರು ಪ್ರದೀಪ್ ಅವರು ಕೊಟ್ಟಿರುವಂತದ್ದು ಒಂದೂವರೆ ವರ್ಷದ ಹಿಂದೆನೆ ಕೊಟ್ಟಿರುವಂತದ್ದು, ಆಯ್ತಾ?
ಹ್ಮ್
ಬಂದಿದೆ. ಇವಾಗ ರಾಜ್ಯಪಾಲರ ವಿವೇಚನೆಯಲ್ಲಿ ಮುಂದೆ ನೀವು ಗೊತ್ತಿಲ್ಲ ನಮ್ಗೆ ಅವರ ವಿವೇಚನಾ ಅಧಿಕಾರದಲ್ಲಿ ಯಾವ್ಯಾವ ತರ ಮಾಡ್ತಾರೆ ಅಂತ, ಆಯ್ತಾ? ಇವಾಗ ಇಲ್ಲಿ ಕೊಟ್ಟಿರುವಂತದ್ದು ಪ್ರಾಸಿಕ್ಯೂಷನ್ಗೂ ಅಲ್ಲ ಅಲ್ವಾ?
ತನಿಖೆಗೆ ಅನುಮತಿ ಕೊಟ್ಟಿದ್ದಾರೆ.
ವಿಚಾರಣೆ, ಎನ್ಕ್ವೈರಿ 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 ಫೇಸ್ ಮಾಡ್ಲಿ, ಅದ್ರಲ್ಲೇನ್ ತಪ್ಪಿದೆ ಅಲ್ವಾ?
ಹೌದು, ಕರೆಕ್ಟ್, ಅದು ಕರೆಕ್ಟು.
ಎನ್ಕ್ವೈರಿ ಫೇಸ್ ಮಾಡಿ ದೂದ್ ಕಾ ದೂದ್ ಪಾನಿ ಕಾ ಪಾನಿ ಹೋ ಜಾಯ್.
ಓಕೆ ಓಕೆ ಬರ್ತೀನಿ.
ಇಲ್ಲ ಅಂತ ಹೇಳಿದ್ರೆ ಇವರು ಸಿ ಎಂ ಆಗ್ಲಿ.
ಹಾ
ಅಲ್ಲಿವರೆಗೆ ನಾವು ಹೇಳೋದೇನಂತಾರೆ, ನೈತಿಕವಾಗಿ ಒಂದು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಲಿ ಅಂತ ಹೇಳುದು.
ಹ್ಮ್.